ಎಲ್ರಿಗೂ ನಮಸ್ಕಾರ. ಸೊ ಇಲ್ಲಿಗೆ ಬಂದ ತಕ್ಷಣ ನನಗೊಂದು ಸ್ವಲ್ಪ ಆ್ಯಕ್ಚುಲಿ ಫೀಲಿಂಗ್ ಆಯಿತು. Ranganayaka ಪ್ರೆಸ್ ಮೀಟಿಗೆ ಬಂದಾಗ ಸರಿ ಬನ್ನಿ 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 ಕೂತ್ಕೊಳ್ಳಿ, ಹಾಂ ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಮಾಡೋಣ, ಹಾಂ ಏನೇನು ಗೊತ್ತಾ ಅಂತೆಲ್ಲ ಬ್ರೀಫಿಂಗ್ ಎಲ್ಲ ಕೊಟ್ಟು ಅವ್ರ ಆತಿಥ್ಯ ಅನ್ನೋದಿತ್ತಲ್ಲ, ಅದು ಇಲ್ಲಿ ಬಂದ ತಕ್ಷಣ ನನಗದು ಟಕ್ ಅಂತ ಫ್ಲ್ಯಾಶ್ ಆಯಿತು. ಆ ವ್ಯಕ್ತಿ ಈಗ ಈ ಥರ ನೋಡೋದ್ರಲ್ಲಿ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. But I had a very fabulous experience. Ranganayaka ಆಗಿರ್ಬೋದು ಆ್ಯಂಡ್ ಎದ್ದೇಳು ಮಂಜುನಾಥ ಆಗಿರ್ಬೋದು. ಆ್ಯಕ್ಚುಲಿ ನಾನು ಫಸ್ಟ್ ಸೈನ್ ಮಾಡಿದ್ದು ಎದ್ದೇಳು ಮಂಜುನಾಥ ಟೂ ಮೂವಿ, ಆಮೇಲೆ Ranganayaka ಮೂವಿ ನಾವು ಶೂಟ್ ಮಾಡಿದ್ವಿ. ಸೊ ಟ್ವೆಂಟಿ ಟ್ವೆಂಟಿಲಿ ನಾವು ಈ ಮೂವಿ ಶೂಟ್ ಮಾಡಿದ್ದು. ಆಲ್ಮೋಸ್ಟ್ ಕೋವಿಡ್ ಆಗ ಮುಗಿಯೋ ಟೈಮು, ಆ ಟೈಮಿಂದ ನಾವು ಶೂಟಿಂಗ್ ಶುರು ಮಾಡಿ ಬಹಳಷ್ಟು ಏನು ಹೇಳೋದು, ಲೈಕ್ ಈಸಿ ಆಗಿರಲಿಲ್ಲ ಈ ಪಾತ್ ಆ್ಯಕ್ಚುಲಿ ಈ ಮೂವಿ ಮಾಡಬೇಕಾದ್ರೆ ನಮಗೆ. ಯಾಕಂದರೆ ಲೊಕೇಶನ್ಸ್ ಆಗಿರ್ಬೋದು ಎಲ್ಲ ಸರ್ ಸರ್ದೇ ಒಂದು ಡಿಫ್ರೆಂಟ್ ಮೈಂಡ್ಸೆಟ್ ಇರ್ತಿತ್ತು ಯಾವಾಗಲೂ. ಟಿ ಕೆ ಫಾಲ್ಸಲ್ಲಿ ಹೋಗಿ ಶೂಟ್ ಮಾಡಿದ್ದಾಗಿರ್ಬೋದು ಅಥವಾ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸಲ್ಲೇ ನಾವು ಇದನ್ನು ಮಾಡಬೇಕು, ಹೀಗೆ ಇರಬೇಕು ಅಂತ ಹೇಳಿ ಒಂದು ಡಿಫ್ರೆಂಟ್ ಮೈಂಡ್ಸೆಟ್ ಇತ್ತು ಅವರಿಗೆ. ಸೊ ಅವ್ರ ಜೊತೆ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಅದ್ಭುತವಾಗಿದೆ. ಸಾಕಷ್ಟು ಜನ ಹೇ ಸಾಕಷ್ಟು ಅಂತ ಹೇಳೋಕ್ಕಾಗಲ್ಲ, ಕೆಲವರು ಇದನ್ನ ಬೇರೆ ರೀತಿನೇ ಪೋರ್ಟ್ರೇ ಮಾಡಿರೋದುಂಟು ಮೀಡಿಯಾದಲ್ಲಿ. ಬಟ್ ನನಗಂತೂ ಆ ಥರ ಯಾವ ಎಕ್ಸ್ಪೀರಿಯನ್ಸು ಆಗಿಲ್ಲ. ವ್ಯಕ್ತಿಗಿಂತ ವ್ಯಕ್ತಿತ್ವ ಮುಖ್ಯ ಅಂತ ಅನ್ಸುತ್ತೆ. ಸೊ ನನಗೆ Guruprasad ಅವರ ವ್ಯಕ್ತಿತ್ವ ತುಂಬ ಇಷ್ಟ ಆಗಿದೆ. ಸೊ ನಾನು ಅವರ ಅಭಿಮಾನಿಯಾಗಿ, ಎಲ್ರಿಗೂ ಸರ್ ಹೇಳ್ತಾ ಇದ್ರು, ಅವರ ಅಭಿಮಾನಿಯಾಗಿ ಅವರ ಒಂದು ನಿರ್ದೇಶನದಲ್ಲಿ ಕೆಲಸ ಮಾಡುವಂಥ ಒಂದು ಚಾನ್ಸ್ ಯಾರಿಗಾದ್ರೂ ಸಿಕ್ಕಿದ್ರೆ ಸಾಕಪ್ಪ ಅಂತ ಎಷ್ಟೋ ಜನ ಅನ್ಕೋತಾ ಇರ್ತಾರೆ. ಅದ್ರಲ್ಲಿ ನಾನು ಒಬ್ಳು. ಸೊ ಅದರಲ್ಲೂ ಎರಡು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ ಆ್ಯಂಡ್ ಎರಡು ಸಿನಿಮಾ ಅವರು ನಿರ್ದೇಶನದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಆ್ಯಂಡ್ ಈ ಸಿನಿಮಾದಲ್ಲಂತೂ ನನ್ನ ಪೇರ್ ಆ್ಯಕ್ಚುಲಿ ಅವರು. ಸೊ ಟೋಟಲಿ ಕತೆ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಅದ್ರ ಬಗ್ಗೆ ಮೇ ಬಿ ನೆಕ್ಸ್ಟ್ ನಾವು ಮಾತಾಡೋಣ. ಸೊ ನನಗೆ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಸರ್ ಹೋಗು ಒಂದು ವಾರದ ಮುಂಚೆ ನಾವಿಬ್ಬರು ಜೊತೆಗೆ ನಿಂತು ಡಬ್ಬಿಂಗ್ ಮಾಡಿದ್ವಿ. ಬೇರೆ ಬೇರೆ ಸಪ್ರೇಟ್ ಡಬ್ಬಿಂಗ್ ಮಾಡೋದು ಬೇಡ ರಚಿತಾ, ನೀವು ಈ ಡೈಲಾಗ್ ಹೇಳಿ ನಾನು ಅದಕ್ಕೆ ಕೌಂಟರ್ ಡೈಲಾಗ್ ಹೇಳ್ತೀನಿ, ನೀವು ಈ ಡೈಲಾಗ್ ಹೇಳಿ ನಾನು ಕೌಂಟರ್ ಡೈಲಾಗ್ ಹೇಳ್ತೀನಿ, ಈ ಥರ ಡಬ್ಬಿಂಗ್ ಮಾಡಿ ನಾವು ಎಕ್ಸ್ಪೀರಿಯನ್ಸ್ ಇತ್ತು. ಆ್ಯಂಡ್ ಲಾಸ್ಟಾಗಿ ನನಗೆ ಅವ್ರು ಹೇಳಿದ್ದು ವಿಷಯ ಏನಪ್ಪ ಅಂತಂದರೆ, you I cinema ಮಾಡಿ ಮುಗಿಸಿ ಒಂದು ಸಿನಿಮಾ ಮಾಡಿದ್ದೀನಿ ರಚಿತಾ, ಉಪೇಂದ್ರ ಅವರು ನನಗೊಂದು ವಾಯ್ಸ್ ನೋಟ್ ಕಳಿಸಿದ್ದಾರೆ ಕೇಳಿ ಅಂತ ಹೇಳ್ಬಿಟ್ಟು ಪ್ಲೇ ಮಾಡೋಕೆ ಕೇಳಿಸಿದ್ರು. ಉಪೇಂದ್ರ ಅವರು ಪ್ರೇಸ್ ಮಾಡಿದ್ರು ಸರ್ನ, ಈ ಥರ ಒಂದು ನಿರ್ದೇಶಕನ ಒಳಗಡೆ ಈ ಥರ ಒಬ್ಬ ಆರ್ಟಿಸ್ಟ್ ಇದ್ದಾನೆ ಅನ್ನೋದು ಇವತ್ತು ಹೊರಗಡೆ ಬಂದಿದೆ, ಇದಾದ್ಮೇಲೆ ನೀನು ತುಂಬಾ ಬ್ಯುಸಿ ಆಗ್ತೀಯಾ ಅಂತ ಹೇಳಿ ಪ್ರೇಸ್ ಮಾಡಿರೋ ವಿಡಿಯೋ ಕೇಳಿಸಿದ್ರು. I was like wow sir super. ಅದು you I movie ಅಂತ ನನಗೆ ಗೊತ್ತಿಲ್ಲ. You I ಮೂವಿನಲ್ಲಿ ಅವ್ರನ್ನ ನೋಡ್ಬೇಕಾದ್ರೆ ಅಂತೂ it was very emotional. So ಖಂಡಿತ ಮಿಸ್ ಮಾಡ್ಕೋತೀವಿ ಸರ್ನ. I hope ಅವ್ರು ಎಲ್ಲೇ ಇದ್ರೂ ಈ ಒಂದು ಅವರ ಲಾಸ್ಟ್ ಡ್ರೀಮ್ ಅಂತಾನೆ ಹೇಳ್ಬೋದು. ಏನೇ ಆಗಿರಲಿ ಈ ಫಿಲಮ್ ನಾನು ಹಿಟ್ ಮಾಡಿ ತೋರಿಸ್ತೀನಿ ಅಂತ ಎಲ್ರಿಗೂ ಪ್ರಾಮಿಸ್ ಮಾಡೋರು ಅವರು. ನಾನು ಇದನ್ನ ಹಿಟ್ ಮಾಡಿ ತೋರಿಸ್ತೀನಿ ರಚಿತಾ, ಅಷ್ಟು ಅದ್ಭುತವಾಗಿ ನಾನು ಕತೆ ಮಾಡಿದ್ದೀನಿ ಅನ್ನೋ ಕಾನ್ಫಿಡೆಂಟ್ ಇತ್ತು ಅವ್ರಿಗೆ. ಸೊ ಈ ಸರ್ ಹೋದ್ಮೇಲೆ ನಾನು ಹೋಪ್ಸೇ ಬಿಟ್ಬಿಟ್ಟಿದ್ದೆ, ಲೈಕ್ ಅಷ್ಟೇ, ಇನ್ನು ಇದು ಈ ಫಿಲಮ್ ಕಮೆನ್ಸ್ ಆಗಲ್ಲ ಅಷ್ಟೇ ಅಂತ. ಬಟ್ ರವಿ ಅವರು ನನಗೆ ಫೋನ್ ಮಾಡಿ ಈ ಥರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ, we are gonna release this movie ಅಂತ ಹೇಳಿದಾಗ ನಾ ತುಂಬಾನೇ ಖುಷಿ ಆಯಿತು. Because ಅವರೊಂದು ಲಾಸ್ಟ್ ಡ್ರೀಮನ್ನು ನೀವೆಲ್ಲ ತಗೊಂಡು ಅದನ್ನು ಮಾಡ್ತಾ ಇದ್ದೀರಾ. All the very best for you sir. ಇದು ಅಷ್ಟು ಈಸಿ ಅಲ್ಲ, ಎಲ್ರಿಗೂ ಗೊತ್ತು. Because ಎಷ್ಟು ಕಷ್ಟ, ಅಷ್ಟು ವರ್ಷದಿಂದ ಈ ಮೂವಿನ ಹಿಡ್ಕೊಂಡು ನೀವು ರಿಲೀಸ್ ಇವಾಗ ನೀವು ತಗೊಂಡು ಅದನ್ನ ಬೆನ್ನಕ್ಕೆ ತಗೊಂಡು ಮಾಡ್ತಿದ್ದೀರಾ ಅಂತ ಅಂದ್ರೆ, I really wish all the best for you guys and thank you so much.
Thank you, thank you so much. ಎಲ್ಲ ಸಿನಿಮಾ ರಂಗದ
ಹ್ಞೂ ಸರಿ, ಓಕೆ. ಹಾಂ.
ಬಹಳ ಪ್ರೀತಿಯಿಂದ ಸಿನಿಮಾ ರಂಗದವರೇ ಹೆಚ್ಚಾಗಿ ಬಂದಿರೋದ್ರಿಂದ ಅವರಿಗೆಲ್ಲ ನಾವು ಹಾಡನ್ನು ತೋರಿಸಿ ಮಾತಾಡ್ಸ್ಬಿಟ್ರೆ ಒಟ್ಟಿಗೆ ಚೆನ್ನಾಗಿರತ್ತೆ ಅಂತ.
ಹ್ಞೂ, ಆಯಿತು.
ಹಂಗಾಗಿ ಕಂಟೆಂಟ್ ಫಸ್ಟ್ ತೋರಿಸ್ಬಿಡೋಣ.
ಹ್ಞೂ, ಆಯಿತು, ಓಕೆ. ನಾಳೆ ಮಾಡಿಸ್ಕೊಂತೀನಿ.
ಇವತ್ತು ಸಾಂಗ್ ಲಾಂಚ್ ಇದೆಯಲ್ಲ. ಯಾ.
ನಾಳೆ.